Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಇವತ್ತೇನಪ್ಪ ಅಂದರೆ ಒಂದು ಆರೋಗ್ಯಕರವಾದ ಕಾಲು ನೋವು, ಕೈ ನೋವು, ಆ ಥರ ಏನೇ ನೋವು ಬಂದ್ರೂ ಫ್ರೆಂಡ್ಸ್ ನೋಡಿ, ತುಂಬ ಆರೋಗ್ಯಕರವಾದ, ಚಿಕ್ಕವರಿಂದ ದೊಡ್ಡವ್ರವರೆಗೂ ಕುಡಿಬೋದು. ನೀವು ಗಂಜಿನಾರ ಮಾಡ್ಕೊಂಡು ಕುಡಿಬೋದು, ಇಲ್ಲ ಮುದ್ದೆ ಮಾಡ್ಕೋಬೋದು, ಇಲ್ಲ ರೊಟ್ಟಿ ಮಾಡ್ಕೋಬೋದು, ಇಲ್ಲ ಉಂಡೆ ಮಾಡ್ಕೋಬೋದು, ಏನಾದರೂ ಮಾಡ್ಕೋಬೋದು. ನೀವು ಡೈಲಿ ಕುಡಿತೀನಿ ಆದ್ರೆ ಒಂದೊಂದು ಸ್ಪೂನ್ ಹಾಕೊಂಡು ಗಂಜಿ ತರ ಮಾಡ್ಕೊಳ್ಳಿ, ಇಲ್ಲ ಮುದ್ದೆ ಆದ್ರೆ ವಾರಕ್ಕೊಂದ್ಸಲ ಮುದ್ದೆ ಮಾಡ್ಕೊಳ್ಳಿ, ಇಲ್ಲ ಉಂಡೆ ಮಾಡ್ಕೋತೀವಿ ಅಂದ್ರೆ ಉಂಡೆ ಮಾಡಿಟ್ಕೊಂಡು ಡೈಲಿ ಒಂದೊಂದು ಉಂಡೆ ತಿನ್ಬೋದು, ಇಲ್ಲ ವಾರಕ್ಕೊಂದ್ಸಲ ಎರಡ್ ಸಲ ಎರಡು ರೊಟ್ಟಿ ಸುಟ್ಕೋತೀವಿ ಅಂದ್ರೆ ಮಾಡ್ಬೋದು. ಇದೆಲ್ಲ ಮಾಡ್ ಒಂದೇ ಇದ್ರಲ್ಲಿ ಏನಾದ್ರೂ ಮಾಡ್ಕೋಬೋದು. ಅದು ನಿಮ್ಗೆ ಏನ್ ಮಾಡ್ಬೇಕು ಅನ್ಸುತ್ತೆ ಅದು. ಅದಕ್ಕೆ ಏನೇನಪ್ಪ ಬೇಕು ಅಂದ್ರೆ ಇದೆಲ್ಲ ಇಟ್ಬಿಟ್ಟಿದೀನಿ. ಪಾತ್ರೆಗಳಿಲ್ಲ, ತಟ್ಟೆಗಳಿಲ್ಲ, ನಾ ಅದಕ್ಕೂ ಅದನ್ನ ಜೋಡ್ಸಕ್ಕೆ ದೊಡ್ಡ ದೊಡ್ಡ ತಟ್ಟೆಗಳಿಲ್ದೇ ಇರೋದ್ರಿಂದ ನಾನು ಹಾಗೆ ಇಟ್ಟಿದ್ದೀನಿ ಕವರಲ್ಲೇನೆ. ಏನೇನ್ ಬೇಕು, ಎಷ್ಟೆಷ್ಟು ಬೇಕು ಅಂತ ಹೇಳ್ತೀನಿ. ಮೊದಲನೇದಾಗಿ ಇದು ರಾಗಿ. ರಾಗಿನೂ ಅಷ್ಟೇ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹ್ಮ್ ನೀವು ರಾಗಿ ತಿಂದಷ್ಟು ನಿಮ್ಮ ಆರೋಗ್ಯ ದಷ್ಟಪುಷ್ಟವಾಗಿರುತ್ತೆ. ಹಂಗಾಗಿ ಇದಕ್ಕೆ ರಾಗಿ ತಗೊಂಡಿದ್ದೀನಿ. ಮತ್ತೆ ಇದು ಕುಸುಲಕ್ಕಿ. ಕುಸುಲಕ್ಕಿನೂ ಅಷ್ಟೇ ತುಂಬಾನೇ ತಂಪು. ಆ ಹಂಗಾಗಿ ಇದು ಕುಸುಲಕ್ಕಿ ತಗೊಂಡಿದ್ದೀನಿ. ಗೋಧಿನೂ ಅಷ್ಟೇ, ಗೋಧಿ ಈಟು ಅಂತಾರೆ, ಆದ್ರೂನು ಆರೋಗ್ಯಕ್ಕೆ ಇದು ಇವಾಗ ಶುಗರ್ ಇರೋರ್ಗೆಲ್ಲ ತುಂಬಾನೇ ಗೋಧಿ ಆ, ಬೇಕೇ ಬೇಕು. ಅನ್ನ ತಿನ್ನಕ್ಕಾಗಲ್ಲ ಅಂದ್ರೆ ರಾಗಿ ಗೋಧಿ ತಿಂದೇ ತಿಂತಾರೆ ಅಲ್ವಾ, ಹಂಗಾಗಿ ಇದು ಗೋಧಿ. ಇದು ಬಂದ್ಬಿಟ್ಟು ಡಿಪೋ ಅಕ್ಕಿ, ಮಾಮೂಲಿ ಡಿಪೋ ಅಕ್ಕಿ ಇದ್ದೇ ಇರುತ್ತಲ್ವಾ. ಇದನ್ನು ಎಷ್ಟೋ ಜನ ಮನೇಲಿ ಸಣ್ಣ ಅಕ್ಕಿ ಇಲ್ದೇ ಇರೋರು, ನಮ್ಮ ಮನೇಲೂ ಸಣ್ಣ ಅಕ್ಕಿ ಇಲ್ಲ, ಇದೇನೆ ತಿನ್ನೋದು. ಹಂಗಾಗಿ ಡಿಪೋ ಅಕ್ಕಿನೇ ತಿಂತಾರೆ. ಹಂಗಾಗಿ ಡಿಪೋ ಅಕ್ಕಿ ತಗೊಂಡಿದ್ದೀನಿ. ಇದಿಷ್ಟನ್ನು ಜಾಸ್ತಿ ತಗೊಳ್ಳಿ, ಅದು ನಾನು ಇಷ್ಟು ಅಷ್ಟು ಅಂತ ಹೇಳಲ್ಲ. ನಿಮ್ಗೆ ಒಂದ್ ಕಪ್ ತಗೋತೀರಾ, ಎಲ್ಲ ಒಂದೊಂದ್ ಕಪ್ ತಗೊಳ್ಳಿ, ಇಲ್ಲ ಒಂದ್ ಕೆಜಿ ತಗೋತೀರಾ ಒಂದೊಂದ್ ಕೆಜಿ ತಗೊಳ್ಳಿ. ಒಟ್ನಲ್ಲಿ ಇದು ಜಾಸ್ತಿ ತಗೊಳ್ಳಿ, ಈ ನಾಲ್ಕು ಐಟಮನ್ನು ಜಾಸ್ತಿ ತಗೊಳ್ಳಿ. ಇನ್ನು ಮಿಕ್ಕ ಐಟಮ್ ಎಲ್ಲಾನು ನಿಮ್ಮ ಆಪ್ಷನ್, ನಿಮ್ಗೆ ಎಷ್ಟು ಹಾಕಕ್ಕಾಗುತ್ತೆ. ಇವಾಗ ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೇನೆ, ಜಾಸ್ತಿ ತಗೋತಾ ಇದೀನಿ. ನೀವು ಇವಾಗ ಇದ್ರಲ್ಲಿ ಕಮ್ಮಿ ತಗೋತೀರಾ, ಅವಾಗ ಇದು ಒಂದ್ ಅರ್ಧ ಕೊಬ್ಬರಿ ತಗೊಳ್ಳಿ, ಒಂದ್ ಸ್ಪೂನ್ ಗಸಗಸೆ ತಗೊಳ್ಳಿ, ಆ ತರ ಆ ತರ ಇರುತ್ತೆ. ಹಂಗಾಗಿ ಇವಾಗ ಇದಿಷ್ಟು ಜಾಸ್ತಿ ತಗೋಬೇಕು. ಇದಕ್ಕೆ ಏಲಕ್ಕಿ ಕಾಯಿ ತಗೊಂಡಿದ್ದೀನಿ. ಮತ್ತೆ ಇದು ಬಂದ್ಬಿಟ್ಟು ಗಸಗಸೆ. ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಮತ್ತೆ ಇದು ಗೋಡಂಬಿ, ಇದು ದ್ರಾಕ್ಷಿ. ಇದು ಅಷ್ಟೇನೆ, ನಿಮ್ಗೆ ಇಷ್ಟೇ ತಗೋಬೇಕು ಅಂತ ನಾನು ಹೇಳಲ್ಲ. ಇದೆಲ್ಲ ಆರೋಗ್ಯಕ್ಕೆ ಒಳ್ಳೇದಾಗಿರೋದ್ರಿಂದ ಹೇಳ್ತಾ ಇರೋದು. ಜಾಸ್ತಿ ಇಲ್ಲ ಅಂದ್ರೂ ನಿಮ್ಗೆ ಸ್ವಲ್ಪ ಸ್ವಲ್ಪ ಆಗುತ್ತೆ, ಒಂದು ಇಪ್ಪತ್ ಇಪ್ಪತ್ತು ರೂಪಾಯಿಗಾದ್ರೂ ತೆಗ್ದಾಕಿ. ಇವಾಗೇನೋ ಅಷ್ಟೊಂದು ಇವಾಗ ಜಾಸ್ತಿ ಈ ತರ ದೊಡ್ಡ ದೊಡ್ಡ ಪ್ಯಾಕೆಟ್ ನಮ್ ಕೈಲಿ ಆಗಲ್ಲಪ್ಪ ಕಾಸ್ಟ್ಲಿ ಅನ್ನೋರಾದ್ರೆ ಒಂದು ಇಪ್ಪತ್ ಇಪ್ಪತ್ತು ರೂಪಾಯಿಗೆ ತೆಗ್ದಾಕೊಳ್ಳಿ. ಆಮೇಲೆ ಮತ್ತೆ ಇದು ಬಂದ್ಬಿಟ್ಟು ಖರ್ಜೂರ. ಖರ್ಜೂರ ಅಂತೂ ತುಂಬಾ ಕಡಿಮೆಗೆನೆ ಸಿಗುತ್ತೆ. ಆ ಅದ್ರಲ್ಲಿ ಒಂದ್ ಕಾಲ್ ಕೆಜಿನೋ ನೂರು ಗ್ರಾಮು ತಗೊಂಡು ನಾನು ಬೀಜ ಎಲ್ಲ ತೆಗೆದು ತೊಳೆದು ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಈ ತರ ಮಾಡಿಟ್ಕೋಬೇಕು. ಒಣ ಖರ್ಜೂರ ಇದು, ಹಸಿದಲ್ಲ, ಒಣ ಹಸಿದ್ ಹಾಕ್ಬೇಡಿ, ಹಸಿದಾದ್ರೆ ಮುದ್ದೆ ಮುದ್ದೆ ಆಗುತ್ತೆ, ಒಣ ಖರ್ಜೂರನೇ ಹಾಕ್ಬೇಕು. ಆಮೇಲೆ ಮತ್ತೆ ಇದು ಕೊಬ್ಬರಿ. ಹ್ಮ್ ಕೊಬ್ಬರಿನೂ ಅಷ್ಟೇ ಎಷ್ಟು ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಆ ಮತ್ತೆ ಇದು ಬಂದ್ಬಿಟ್ಟು ಬಾರ್ಲಿ. ಬಾರ್ಲಿ ಗೊತ್ತಲ್ಲ, ಇದಂತೂ ತುಂಬಾನೇ ಒಳ್ಳೇದು. ಬಾರ್ಲಿ ಮತ್ತು ಸಬಕ್ಕಿ, ಸಾರಿ ಇದು ಬಾರ್ಲಿ, ಇದು ಸಬಕ್ಕಿ.
ನೋಡಿ, ಎರಡು ತಗೊಂಡಿದ್ದೀನಿ, ಬಾರ್ಲಿ ಮತ್ತೆ ಸಬ್ಬಕ್ಕಿನ. ಇದು ಅಷ್ಟೇನೆ, ನೀವು ಇಷ್ಟಿಷ್ಟೇ ಅಂತ ನಾನು ಹೇಳಲ್ಲ, ನಿಮ್ಗೆ ಎಷ್ಟೆಷ್ಟು ಹಾಕ್ಬೇಕು ಸ್ವಲ್ಪ ಸ್ವಲ್ಪನೇ ಹಾಕಿದ್ರು ನಡೆಯುತ್ತೆ. ನಾನ್ ಜಾಸ್ತಿ ಕ್ವಾಂಟಿಟಿ ಮಾಡೋದ್ರಿಂದ ಇಷ್ಟಿಷ್ಟು ತರಿಸಿದ್ದೀನಿ. ಇಲ್ಲ ಇದು ಒಂದ್ ಚಿಕ್ಕದೊಂದು ಪ್ಯಾಕೆಟ್ ಬರುತ್ತಲ್ಲ, ಅದು ತಗೊಂಡ್ರು ಆಗುತ್ತೆ. ಇದು ಅಷ್ಟೇ ಒಂದ್ ಚಿಕ್ಕದ ಪ್ಯಾಕೆಟ್ ಬಂದ್ರು ಹಾಕೋಬಹುದು. ಒಟ್ನಲ್ಲಿ ಹಾಕಿ ಎಷ್ಟು ಹಾಕ್ತೀರಾ ಅದು ನಿಮಗೆ ಬಿಟ್ಟಿದ್ದು, ಸ್ವಲ್ಪನೇ ಹಾಕಿದ್ರು ನಡೆಯುತ್ತೆ. ಒಟ್ನಲ್ಲಿ ಅದ್ರ ಜಾಸ್ತಿ ತಗೊಂಡಿರ್ತೀವಿ, ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಆದಾಗ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದು ಬಂದ್ಬಿಟ್ಟು ಹೆಸರುಬೇಳೆ, ಹೆಸರುಬೇಳೆ ಮತ್ತೆ ಇದು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜನೂ ಅಷ್ಟೇ, ಇದು ಹಂಗೆ ತಿನ್ಬೇಕು ಅಂತ ಹೇಳ್ತಾರೆ, ಮಿಠಾಯಿ ಮಾಡ್ಕೊಂಡು ತಿನ್ಬೇಕು ಅಂತೆಲ್ಲ ಹೇಳ್ತಾರೆ, ತುಂಬಾನೇ ಒಳ್ಳೇದು. ಮತ್ತೆ ಇದು ಬಂದ್ಬಿಟ್ಟು ಹುರ್ಗಡ್ಲೆ, ಹುರ್ಗಡ್ಲೆನೂ ಅಷ್ಟೇ, ಕಡಲೆಕಾಳು ಹಾಕೋಬಹುದು. ನಾನು ಕಡಲೆಕಾಳು ಹಾಕ್ತಿಲ್ಲ, ಹುರ್ಗಡ್ಲೆನೆ ಹಾಕ್ತಾ ಇದ್ದೀನಿ. ಇದು ಡ್ರೈ ಫ್ರೂಟ್ಸ್ ಇದೇನೆ, ಇದು ಫುಲ್ಲು ಮಿಕ್ಸ್. ಅದೇನೇನೋ ಬೇರೆ ಈ ಉತ್ತತ್ತಿ, ಗೋಡಂಬಿ, ಪಿಸ್ತಾ ಎಲ್ಲ ಇರುತ್ತಲ್ಲ ಅದು. ಇದು ಫಿಕ್ಸ್ ಪ್ಯಾಕೆಟ್ ಒಂದ್ ತಗೊಂಡ್ಬಂದಿದ್ದೀನಿ. ಇದು ಆದ್ರೆ ಹಾಕಿ, ಇಲ್ಲಾಂದ್ರೇನು ಆಪ್ಷನ್ ಇದು. ನಿಮ್ಗೆ ಬೇಕು ಅನ್ಸಿದ್ರೆ ಹಾಕಿ, ಇಲ್ಲಾಂದ್ರೆ ಪರವಾಗಿಲ್ಲ, ದ್ರಾಕ್ಷಿ ಗೋಡಂಬಿ ಹಾಕಿದ್ರೆ ಸಾಕು. ಇದಿಷ್ಟು ಐಟಮ್ ತಗೊಂಡಿದ್ದೀನಿ. ಇದನ್ನೆಲ್ಲ ಏನಪ್ಪ ಮಾಡ್ಬೇಕು ಅಂದ್ರೆ ಉರಿಬೇಕು. ಸಣ್ಣ ಉರಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಹುರಿದ್ಬಿಟ್ಟು ಬಿಸಿ ಆರ್ಬೇಕು. ಎಲ್ಲಾನು ಅಷ್ಟೇನೆ, ಇದು ತುರ್ಕೋಬೇಕು. ಇದು ಕೊಬ್ಬರಿನ ತುರ್ಕೊಂಡು ಹುರ್ಕೋಬೇಕು. ಎಲ್ಲಾನು ಹುರಿದು ಬಿಟ್ಟು ನಾನು ಹೇಳ್ದಾಗ ಸಣ್ಣ ಉರಿಲಿ ಚೆನ್ನಾಗಿ ಘಮ ಬರೋ ತರ ಹುರ್ಕೊಂಡು ಸೈಡ್ ಇಟ್ಕೋಬೇಕು. ಎಲ್ಲ ಆರಿದ್ಮೇಲೆ ಇದನ್ನ ಕೊಬ್ಬರಿನ ಪುಡಿ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಬೇಕು. ಹ್ಮ್ ಇದನ್ನ ಏನಪ್ಪ ಮಾಡ್ಬೇಕು ಅಂದ್ರೆ ಮಿಕ್ಸಿಗೆ ಹಾಕೋಬೇಕು. ಇದನ್ನ ನೀವು ಹಂಗೆ ತಗೊಂಡೋದ್ರೆ ಮಿಕ್ಸಿ ಮಿಷಿನಲ್ಲೇ ಮಿಲ್ ಮಾಡ್ಕೊಡಲ್ಲ, ಯಾಕಂದ್ರೆ ಇದು ಅಂಟ್ಕೊಂಡ್ಬಿಡುತ್ತೆ ಇದೆಲ್ಲ ಅಂದ್ಬಿಟ್ಟು ಏನಂತಾರೆ ಹಾಕೊಡಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ನಾವು ಫಸ್ಟೇ ಇದನ್ನೆಲ್ಲ ಹುರಿದು ಬಿಟ್ಟು ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಬಿಡ್ಬೇಕು. ಅವಾಗ ಏನಾಗ್ತದೆ, ಇದಕ್ಕೆ ಮಿಕ್ಸ್ ಮಾಡಿದ್ರೆ ಇದು ಹಾಕಿರೋದು ಕಾಣಿಸಲ್ಲ. ಹಂಗಾಗಿ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಕೊಂಡ್ಬಿಟ್ರೆ ಆಗುತ್ತೆ. ಇನ್ನು ಇದೆಲ್ಲ ಏನು ಪುಡಿ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ರೆಡಿ ಮಾಡ್ಕೊಂಡ್ರೆ ಈ ಪುಡಿ ರೆಡಿ ಆಗುತ್ತೆ. ಹಾರ್ಲಿಕ್ಸು ಬೋರ್ಮಿಟಾಗಿಂತನೂ ಸೂಪರ್ ಆಗಿರುತ್ತೆ. ಆ ಮತ್ತೆ ಆಮೇಲೆ ಮಕ್ಕಳಿಗೆ ಇವಾಗ ಏನಾದ್ರು ಮಾಡಿ ಕುಡಿಸ್ಬೇಕು ಅನ್ನೋದಾದ್ರೆ ಇದು ಇದೆಲ್ಲ ನೋಡಿದ್ರೇನೆ ಗೊತ್ತಾಗುತ್ತೆ ನಿಮ್ಗೆ, ಎದುರುಗಡೆನೆ ಇರೋದು, ಸುಮ್ನೆ ತೋರ್ಸ್ಬಿಟ್ಟು ಇದ್ ಮಾಡ್ತಾ ಇಲ್ಲ. ಹಂಗಾಗಿ ಈ ಎಲ್ಲಾ ಐಟಮ್ನ ಹಾಕಿ ಬಿಡಿಸಿರ್ತೀವಲ್ವಾ, ಇವಾಗ ಮಕ್ಕಳಿಗೆ ಹ್ಮ್ ಜಾಸ್ತಿ ನೈಸ್ ಆಗಿರ್ಬೇಕಲ್ವಾ, ಅಂದ್ರೆ ಸ್ಮೂತ್ ಆಗಿ ಮಾಡ್ಕೊಡ್ಬೇಕು ಅಂತ ಒಂದ್ ವರ್ಷದ ಮಕ್ಕಳಿಗೆ. ಅಂತವ್ರಿಗೆ ಏನ್ ಮಾಡಿ, ಪಂಚೆಟ್ ಬರುತ್ತಲ್ಲ ತೆಳ್ಳಗೆ, ಆ ಪಂಚೆಗೆ ಬೇಕಾದ್ರೆ ನಾನು ತೋರಿಸ್ತೀನಿ, ಬಿಡ್ಸ್ಕೊಂಡ್ ಬಂದ್ಮೇಲೆ ಎಲ್ಲ ಆದ್ಮೇಲೆ ತೋರಿಸ್ತೀನಿ. ಅದ್ರ ಮೇಲೆ ಹಾಕೊಂಡು ಉದುರಿಸ್ಬೇಕು. ಆವಾಗ ಏನಾಗುತ್ತೆ, ಸ್ಮೂತ್ ಆಗಿರೋದೆಲ್ಲ ಕೆಳಗ್ ಬರುತ್ತೆ. ಅದನ್ನ ತಗೊಳ್ಳಿ. ಮಕ್ಕಳಿಗೆ ಅಂದ್ರೆ ಒಂದ್ ಎರಡ್ ಸ್ಪೂನ್ ಮೂರ್ ಸ್ಪೂನ್ ಮಾಡ್ತಿರ್ಸಿದ್ರೆ ಸಾಕು, ಯಾಕಂದ್ರೆ ಹೆವಿ ಆಗಿರೋದ್ರಿಂದ ಜಾಸ್ತಿ ಆರೋಗ್ಯ ಆಗಲ್ಲ ಅಂತಾರೆ. ಮೇಲೆ ತೆಳು ತೆಳು ಇತ್ತು ಇದ್ ಮಾಡಿದಾಗ ಕೆಳಗಡೆ ತೆಳುವಾಗಿ ಬರುತ್ತಲ್ಲ, ಸಾಕು. ಅದೇನೆ ಒಂದಿಷ್ಟು ಮಾಡಿಟ್ಕೊಂಡ್ಬಿಟ್ರೆ ಒಂದೊಂದ್ ಸ್ಪೂನ್ ಮಾಡ್ಕೊಟ್ರೆ ಸಾಕು ಆ ಮಕ್ಳಿಗೆ. ಆಮೇಲೆ ಆರೋಗ್ಯನೂ ಆಗುತ್ತೆ, ಜೀವಕ್ಕೂ ತಂಪು, ಮಕ್ಳಿಗೂ ಬೆಳವಣಿಗೆ ಚೆನ್ನಾಗಿ ಬೆಳೀತಾರೆ. ಆ ಮೇಲ್ಗಡೆ ಬರೋದನ್ನ ನಮ್ ನಾವ್ ಕುಡಿತೀವಲ್ಲ, ಇಲ್ಲ ನಾವ್ ತಿಂತೀವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಆಗುತ್ತೆ. ಆ ತರನು ಮಕ್ಳಿಗೆ ಮಾಡ್ಕೊಡ್ಬೋದು, ತುಂಬಾನೇ ಒಳ್ಳೇದು. ಇಲ್ಲ ನಮಗ್ ಮಾಮೂಲಿ ಅದು ಮಾಡುವಾಗ ತೋರಿಸ್ತೀನಿ ನಾನು ಯಾವ ರೀತಿ ಮಾಡೋದು ಅಂತ. ಫಸ್ಟ್ಗೆ ಇಷ್ಟು ಬೇಕು ಇದಕ್ಕೆ ಮಾಡಕ್ಕೆ. ಇದು ರಾಗಿ ಗಂಜಿ ಅಂತೀರೋ ಇಲ್ಲ ಮಿಕ್ಸ್ ಗಂಜಿ ಅಂತೀರೋ ಅದು ನಿಮ್ ಚಾಯ್ಸ್. ಒಟ್ನಲ್ಲಿ ಇದೆಲ್ಲ ಹಾಕ್ತಾ ಇದ್ದೀನಿ. ಇದು ಮಿಕ್ಸ್ ಗಂಜಿ ಅಂತಾನೆ ತಿಳ್ಕೊಳ್ಳಿ, ಇಲ್ಲ ರಾಗಿ ಗಂಜಿ ಇಲ್ಲ ಮಿಕ್ಸ್ ಗಂಜಿ ಏನಾದ್ರೂ ಅನ್ಕೋಬಹುದು. ಇವಾಗ ಇದನ್ನೆಲ್ಲ ಹಾಕಿ ಪುಡಿ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಹುರ್ಕೊಳ್ಳೋಣ ಬನ್ನಿ. ಹೇಗೆ ಹುರ್ಕೊಳ್ಳೋದು, ಸಣ್ಣ ಉರಿಲೇ ಹುರ್ಕೋಬೇಕು. ಹೇಗೆ ಹುರ್ಕೊಳ್ಳೋದು, ಹುರ್ಗಡ್ಲೆ ಒಂದು ಉರಿಯೋದೇನ್ ಬೇಡ, ಇದು ಆಲ್ರೆಡಿ ಹುರಿದಿರ್ತಾರೆ. ಇನ್ ಮಿಕ್ಕಿದ್ದೆಲ್ಲಾನು ಸಣ್ಣ ಉರಿಲಿ ಹುರ್ಕೋಬೇಕು. ಬನ್ನಿ ಹೇಗೆ ಹುರ್ಕೊಳ್ಳೋದು ನೋಡೋಣ.
ಹಾಂ ನೋಡಿ ಫ್ರೆಂಡ್ಸ್, ಈಗ ರಾಗಿ ತೊಗೊಂಡಿದ್ದೀನಿ. ಇವಾಗ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು, ಸೀಸ್ಬಾರ್ದು. ಯಾಕೆಂದರೆ ಇದನ್ನ ಜಾಸ್ತಿ ದಿನ ಇಟ್ಕೊಂಡು ಇದು ಮಾಡ್ಬೇಕಲ್ವಾ, ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಉರಿ ನೋಡಿಕೊಂಡು ಅಂದರೆ ಸೀಸ್ಬಾರ್ದು ಅಷ್ಟೇನದು. ಸೀದೆ ಹೋದಂಗೆ ಸಿ ಫ್ರೈ ಮಾಡ್ಕೋಬೇಕು. ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಇಷ್ಟೊಂದು ಕ್ವಾಂಟಿಟಿ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದು ಚಿಕ್ಕ ಲೋಟದಲ್ಲಿ ಒಂದೊಂದು ಲೋಟ ತೊಗೊಂಡು ಮಾಡಿ ಮಾಡಿ ಮಾಡ್ಕೊಂಡು ಕುಡೀರಿ, ಮಕ್ಳಿಗೂ ಮಾಡ್ಕೊಡಿ. ಆಗ ನಿಮಗೆ ಗೊತ್ತಾಗುತ್ತೆ ಅದರ ಎಕ್ಸ್ಪೀರಿಯನ್ಸು. ಒಟ್ನಲ್ಲಿ ಅಂದರೆ ಮಾಡ್ಕೋಬೇಕಷ್ಟೇ, ಮಾಡೋದಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಇವಾಗ ಇದನ್ನು ಹುರಿದು ಆರಿದ್ಮೇಲೆ ಮಿಷನ್ಗೆ ಹಾಕ್ಸ್ಕೊಂಬರ್ಬೇಕು, ರಾಗಿ ಮಿಷನ್ಗೆ. ಹಾಗಾಗಿ ಅದೊಂಚೂರು ರಿಸ್ಕ್ ಬಿಟ್ಟರೆ ಇನ್ನೇನು ಇಲ್ಲ. ಮನೇಲೇ ಇರುತ್ತಲ್ಲ ಅಕ್ಕಿ, ರಾಗಿ, ಗೋಧಿ ಎಲ್ಲ, ಕೆಲವೊಂದು ಐಟಮ್ ಒಂಚೂರು ತಗೊಬಂದರೆ ಆಯಿತು. ಚೆನ್ನಾಗಿ ಹುರಿಬೇಕು, ಗಮ್ ಅಂತ ಹುರಿದ್ರೆ ನೀವು ಇದನ್ನ ಮಿಷನ್ಗೆ ಹಾಕ್ಸಿದ್ರೇ ಗೊತ್ತಾಗ್ಬಿಡುತ್ತೆ, ಗಮ್ ಅಂತ ವಾಸನೆ ಬರುತ್ತೆ. ಆಮೇಲೆ ನೀವು ಅದನ್ನ ಗಂಜಿ ಮಾಡಲಿ ಇಲ್ಲ ಉಂಡೆ ಮಾಡಲಿ, ಎಷ್ಟು ಚೆನ್ನಾಗಿ ವಾಸನೆ ಬರುತ್ತೆ ಅಂದರೆ ಆ ವಾಸನೆಗೇನೆ ತಿನ್ನಬೇಕು ಅನ್ಬೇಕು, ಆ ಥರ ಸ್ಮೆಲ್ ಬರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಬೇಕು, ಆಗಲೇ ಗೊತ್ತಾಗೋದು ಇದೇನಪ್ಪ ಇವ್ರು ಇಷ್ಟೊಂದು ಓವರ್ ಆಗಿ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು ನಿಮಗೆ. ಒಂದ್ಸಲ ಮಾಡಿ ನೋಡಿ. ಆಮೇಲೆ ಕೈ ಕಾಲು ನೋವು, ಮಂಡಿ ನೋವು ಇದೆಲ್ಲ ತುಂಬಾನೇ ಬೇಗ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಎಲ್ಲ ಥರದ್ದು ಧಾನ್ಯಗಳು, ಕಾಳುಗಳು ಹಾಕಿರೋದ್ರಿಂದ, ಅಕ್ಕಿ, ರಾಗಿ, ಗೋಧಿ, ಕಾಳುಗಳು, ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದೀವಲ್ವ, ಹಂಗಾಗಿ ಬೇಗನೆ ಇದಾಗುತ್ತೆ. ಹಾಗಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು, ಸೀಸ್ಬಾರ್ದು. ನಾನು ಹೇಳ್ದಂಗೆ ಮಕ್ಳಿಗೂ ತುಂಬಾನೇ ಒಳ್ಳೇದು. ನೋಡಿ ಫ್ರೆಂಡ್ಸ್, ಈ ಥರ ಹುರ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಹುರ್ತಾ ಇದೆ. ಇದನ್ನ ಇಲ್ಲೇ ತೋರಿಸ್ತೀನಿ, ಇದಕ್ಕಾಗಿ ಹುರ್ಕೊಂಡು ಹಾಕಿ ಬರ್ತೀನಿ, ತೋರಿಸ್ತೀನಿ. ಹಾಕೊಂಡೆ ಇದು ಬಿಸಿ ಇದೆ, ಸೈಡ್ಗೆ ಇಡ್ತೀನಿ. ಹಾಕ್ತಾ. ಇವಾಗ ಮತ್ತೆ ಇದು ಬಂದ್ಬಿಟ್ಟು ಕುಸುಲಕ್ಕಿ. ಕುಸುಲಕ್ಕಿ ಸ್ವಲ್ಪ ಜಾಸ್ತಿನೇ ಇದೆ, ಹಾಕ್ತಾ ಇದ್ದೀನಿ ಇರಲಿ ಅಂತ. ಏನಿಲ್ಲ, ಮೇಲೆ ಸ್ವಲ್ಪ ಜಾಸ್ತಿ ಇರಬೇಕು, ಇಷ್ಟೇ ಇರಬೇಕು ಅಷ್ಟೇ ಇರಬೇಕು ಅಂತ ಏನಿಲ್ಲ ಇದಕ್ಕೆ. ಇದನ್ನು ಅಷ್ಟೇ, ಅಂದರೆ ಸೀಸ್ಬಾರ್ದು. ಒಟ್ಟಿನಲ್ಲಿ ಉರಿ ನೀವು ಜಾಸ್ತಿ ಇಟ್ಕೋತೀರಾ ಕಮ್ಮಿ ಇಟ್ಕೋತೀರಾ ಅದು ಬೇರೆ, ಅಂದರೆ ಸೀದೋಗ್ಬಾರ್ದು ಅಷ್ಟೇ. ಇದು ಚೆನ್ನಾಗಿ ಹುರ್ಕೋಬೇಕಿದ್ರೆ ರಾಗಿ ಗೊತ್ತಾಗಲ್ಲ ಹುರಿದಿರೋದಷ್ಟು ಕಲರು, ಇದು ಗೊತ್ತಾಗುತ್ತೆ ನೋಡಿ. ಚೆನ್ನಾಗಿ ಹುರಿದ್ರೆ ಸ್ವಲ್ಪ ಕೆಂಪಗೆ ಕಲರ್ ಬರುತ್ತೆ.
ಇದು ನಾನು ನನ್ನ ತಂಗಿ ಮನೆಗೂ ಸ್ವಲ್ಪ ಕೊಡ್ತೀನಿ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ನನ್ನ ತಂಗಿ ಮಕ್ಕಳು ಕುಡಿತಾರೆ, ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡೋದು. ಅವ್ರಿಗೂ ಸ್ವಲ್ಪ ಕೊಟ್ಟು ಕಳ್ಸೋಣ, ಡೈಲಿ ಒಂದೊಂದು ಲೋಟ ಮಾಡ್ಕೊಂಡು ಕುಡಿಯೋದು ಅಂತ ಅಷ್ಟೇ. ಹಿಂಗೇನೆ ಸ್ವಲ್ಪ ಚೆನ್ನಾಗಿ ಹುರಿಬೇಕು. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ಇದನ್ನು ಇದನ್ನು ಆರ್ಬೇಕಿದು ಚೆನ್ನಾಗಿ ಆರ್ಸ್ಬಿಟ್ಟು ತಗೊಂಡೋಗ್ಬೇಕು ಮಿಷನ್ಗೆ. ಹುರ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಡಿಪ್ಪ ಅಕ್ಕಿ, ಇದನ್ನು ಹಾಗೆ ಹುರ್ಕೋತಾ ಇದ್ದೀನಿ. ಇದು ಡಿಪ್ಪ ಅಕ್ಕಿ ಎಲ್ಲಾನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು ಸಣ್ಣ ಉರಿಲಿ. ಏಲಕ್ಕಿ ಕಾಯಿನೂ ಹುರ್ಕೋಬೇಕು ಫ್ರೆಂಡ್ಸ್. ಅದನ್ನು ಅಷ್ಟೇ ಬಿಸಿ ಇರುತ್ತಲ್ವ, ಬಿಸಿ ಬಾಣಲಿ ಹಾಕಿದ್ರೆ ಸಾಕು. ಅದನ್ನು ಸ್ವಲ್ಪ ಹಾಗೇನೆ ಹುರ್ಕೊಂಡ್ರೆ ಆಯಿತು. ಅದೇ ರೀತಿ ಎಲ್ಲನೂ ಅಷ್ಟೇ ಸೀಸಕ್ಕೆ ಹೋಗ್ಬಾರ್ದು, ಆ ಬಿಸಿಲೇ ನೋಡಿಕೊಂಡು ಹುರ್ಕೋಬೇಕಾಗುತ್ತೆ. ಏನೇನು ಪದಾರ್ಥಗಳೈತೆ ಎಲ್ಲನೂ ಅಷ್ಟೇ ನೋಡ್ಕೊಂಡು ನೋಡಿಕೊಂಡು ಹುರ್ಕೋಬೇಕು. ಇದು ಬಂದ್ಬಿಟ್ಟು ಅಕ್ಕಿ, ಅದು ಅಷ್ಟೇ ಉರಿ ಜಾಸ್ತಿ ಇದ್ರೂ ಕೈ ಆಡ್ತಾನೆ ಇರ್ರಿ, ಬಿಸಿಲಾದರೆ ಸೀದೋಗ್ಬಿಡುತ್ತೆ. ಇಲ್ಲ ಸಣ್ಣ ಉರಿ ಮಾಡ್ಕೊಂಡು ಹುರ್ಕೊಳ್ಳಿ, ಆ ಥರ ಮಾಡ್ಕೋಬೇಕಷ್ಟೇ, ಇನ್ನೇನಿಲ್ಲ. ಎಲ್ಲ ಪದಾರ್ಥನೂ ಅಷ್ಟೇ ನಾನು ಏನು ತೋರಿಸಿದ್ದೀನಿ ಎಲ್ಲನೂ ಸಣ್ಣ ಉರಿಲಾದರೂ ಹುರ್ಕೊಳ್ಳಿ, ದೊಡ್ಡದಾದ್ರು ಸೀಸಬಾರ್ದು ಅಷ್ಟೇ, ಸೀದೋಗ್ಬಾರ್ದು. ಒಂಚೂರು ಘಮ ಅನ್ನೋ ವಾಸನೆ ಬರುತ್ತೆ ಅದು. ಆ ಥರ ಹುರ್ಕೊಂಡ್ರೆ ನಾವು ಗಂಜಿ ಮಾಡಿದಾಗ ಎಷ್ಟು ಸ್ಮೆಲ್ ಬರುತ್ತೆ ಅಂದರೆ ಅಷ್ಟಿಷ್ಟಲ್ಲ. ಇದು ಹೆಸ್ರುಬೇಳೆ, ಹೆಸ್ರುಬೇಳೆನೂ ಅಷ್ಟೇ ಹಾಗೇನೆ ಏನೂ ಹಾಕಕ್ಕೆ ಹೋಗ್ಬಾರ್ದು, ಸುಮ್ಮನೆ ಹಂಗೆ ಹುರಿಬೇಕು. ನೀಟಾಗಿ ಒಣಗಿಸ್ಬಿಟ್ಟು ಹುರಿದ್ರೆ ಇನ್ನೂ ಒಳ್ಳೆಯದೇನೆ, ಬಿಡ್ಸ್ಕೊಂಬರೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನೀಟಾಗಿ ಹುರ್ಕೋಬೇಕು ಚೆನ್ನಾಗಿ. ಅದು ಅಷ್ಟೇ ನಾನು ಹೇಳ್ದಂಗೆ ಘಮ ಅಂತ ವಾಸನೆ ಬರುತ್ತೆ, ಅದು ಹಸಿ ವಾಸನೆಗಳೆಲ್ಲ ಹೋಗಿ ಒಂಥರ ಸ್ಮೆಲ್ಲು ಬರುತ್ತೆ. ಅಂದರೆ ನಾವು ಬಿಡಿಸಿದಾಗ ಮಿಲ್ ಮಿಷನ್ಗೆ ಹಾಕಿಸಿದಾಗ ಎಷ್ಟು ಸ್ಮೆಲ್ ಬರುತ್ತಂದರೆ ಘಮ ಘಮ ಅಂತ ವಾಸನೆ ಬರುತ್ತೆ. ಏನು ಪುಡಿ ಇದು ಅನ್ನೋ ಥರ ಸ್ಮೆಲ್ ಇರುತ್ತೆ. ನೀವು ಗಂಜಿ ಮಾಡುವಾಗಲೂ ಅಷ್ಟೇ ಆ ಏಲಕ್ಕಿ ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದ್ರ ವಾಸನೆ ಅಂತೂ ತುಂಬಾ ಘಮ ಘಮ ಅಂತಿರುತ್ತೆ. ಆಮೇಲೆ ಟೇಸ್ಟು ಅಷ್ಟೇ, ಎಲ್ಲನೂ ಹಾಕಿರೋದ್ರಿಂದ ನೀವು ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಜಾಸ್ತಿ ಹಾಕೋದೇ ಬೇಡ, ಅದರಲ್ಲಿ ಅಷ್ಟು ಸ್ವೀಟ್ ಇರುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ. ಒಂಥರ ಕುಡಿಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಾದರೆ ಸಣ್ಣ ಸಣ್ಣ ಉಂಡೆ ಮಾಡಿಟ್ಕೊಂಡ್ಬಿಟ್ಟು ಕೊಡ್ಬೋದು. ಇಲ್ಲ ಇನ್ನೂ ಒಂದು ವರ್ಷದ ಮಕ್ಕಳಿಗೆ ಒಂದು ತೆಳು ಪಂಚೆ ತೊಗೊಂಬಿಟ್ಟು ಅದರಲ್ಲಿ ಜರಡಿ ಥರ ಮಾಡ್ಕೋಬೇಕು. ಮಾಡಿಕೊಂಡು ಅದರಲ್ಲಿ ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟೇ ಹಾಲಲ್ಲಿ ಮಿಕ್ಸ್ ಮಾಡಿ ಬಿಸಿ ಹಾಲಲ್ಲಿ ಕೊಡ್ಬೋದು. ಒಂದು ಸ್ಪೂನ್ ಎರಡು ಸ್ಪೂನ್ ತಗೋಬೇಕು ಒಂದು ವರ್ಷದ ಮಕ್ಳಿಗೆ ಆ ಥರದಕ್ಕಾದ್ರೆ. ನಾನು ಹೇಳ್ದಂಗೆ ಇದು ಬಂದ್ಬಿಟ್ಟು ಸಬ್ಬಕ್ಕಿ, ಬಾರ್ಲಿ, ಅದನ್ನು ಒಂದು ತೆಳು ಪಂಚಲ್ಲಿ ಜಲ್ಡಿ ಥರ ಆಡ್ಕೋಬೇಕು. ಅವಾಗ ಸ್ಮೂತಾಗಿರೋ ಸಿಗುತ್ತೆ ನಿಮಗೆ. ಅದು ಮೇಲೆ ತರಿ ಇರೋದನ್ನು ನಾವು ಯೂಸ್ ಮಾಡ್ಕೋಬೋದು. ತ ಅದು ಸ್ಮೂತಾಗಿ ಬರೋದನ್ನು ಮಕ್ಕಳಿಗೆ, ಚಿಕ್ಕ ಮಕ್ಕಳಿದ್ರೆ ಅವಕ್ಕೆ ತೆಳ್ಳಗೆ ಹಾಲಲ್ಲಿ ಬಿಸಿ ಹಾಲಿಗೆ ಮಿಕ್ಸ್ ಮಾಡಿ ತಿನ್ನಿಸ್ಬೋದು, ಇಲ್ಲ ಕುಡಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದು ಕಡಲೆಕಾಯಿ ಬೀಜ, ಇದೂ ಅಷ್ಟೇ, ಕಡಲೆಕಾಯಿ ಬೀಜನೂ ಅಷ್ಟೇ, ಹಂಗೆ ಹಸಿದೆ ತಿಂತಾ ಇರ್ತೀವಲ್ವ, ಹಿಂಗೆ ಹುರಿದು ಬಿಟ್ರೆ ಅಂತ ಇನ್ನೂ ಚೆನ್ನಾಗಿರುತ್ತೆ. ಅದು ಗಂಜಿಗೆ ಮಾಡಿದಾಗಂತೂ ಇನ್ನೂ ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಎಲ್ಲನೂ ಮಿಕ್ಸ್ ಮಾಡಿರ್ತೀವಲ್ಲ, ತುಂಬ ಇದು ಅಷ್ಟೇ ನೋಡಿಕೊಂಡು ನೀಟಾಗಿ ಗರ್ಗರಿಯಾಗಿ ಹುರ್ಕೋಬೇಕು, ಸೀಸಕ್ಕೆ ಹೋಗ್ಬಾರ್ದು ಅಷ್ಟೇ. ಇದೇನು ಸಿಪ್ಪೆನೂ ನಾನೇನು ತೆಗಿಯಲ್ಲ, ನೀಟಾಗಿ ಹುರಿದುಬಿಟ್ಟು ಆರಿದ್ಮೇಲೆ ಹಾಗೆ ಹಾಕೋದು. ಯಾವುದನ್ನು ನಾನು ಸಿಪ್ಪೆ ತೆಗೆದು ಇದು ಮಾಡೋಕೆ ಹೋಗಲ್ಲ. ಈ ಕಡಲೆಕಾಯಿ ಬೀಜದ್ದು ಹಾಗೇನೆ ಹುರಿದುಬಿಟ್ಟು ಹಾಕೋದು, ಚೆನ್ನಾಗಿರುತ್ತೆ ಹಾಗೇನೆ. ಸುಮ್ಮನೆ ಸಿಪ್ಪೆ ಬೇರೆ ತೆಗೆದು ಸಿಪ್ಪೆಲಿ ಅದೇನೋ ಅಂಶ ಇರುತ್ತೆ ಅಂತ ಹೇಳ್ತಾರೆ, ಹಂಗಾಗಿ ಸಿಪ್ಪೆ ಅಂತ. ಇದು ಅಷ್ಟೇ. ಇದು ಖರ್ಜೂರನ ನೀವು ಬಿಸಿಲಿದ್ರೆ ಚೆನ್ನಾಗಿ ಒಣಗಿಸಿಟ್ಕೊಳ್ಳಿ. ನಾನು ಫಸ್ಟೇ ತೊಳೆದು ಸ್ವಲ್ಪ ಎಲ್ಲ ಇಟ್ಟಿದ್ದೆ, ಹಂಗೂ ಒಣಗಿರಲಿಲ್ಲ, ಇಲ್ಲಿ ಬಿಸಿಲೇ ಸರಿಯಾಗಿಲ್ಲ. ಆದರೆ ಹೆಂಗೆ ಇಟ್ಕೊಂಡು ಇಟ್ಕೊಂಡು ಇನ್ನೂ ಎಷ್ಟು ದಿನ ಇದು ಮಾಡೋದು ಅಂದ್ಬಿಟ್ಟು ನಾನು ಹಂಗೆ ತೆಗ್ದಿದ್ದೀನಿ. ಬಿಸಿಲಿದ್ರೆ ಬಿಸಿಲಿಗೆ ಹಾಕ್ಕೊಳ್ಳಿ, ಅವಾಗ ಸ್ವಲ್ಪ ಒಣ ಖರ್ಜೂರ ಇದ್ದು ಅವಾಗ ಇನ್ನೂ ಚೆನ್ನಾಗಿ ಒಣಗಿದಾಗ ಇನ್ನೂ ಚೆನ್ನಾಗಿರುತ್ತೆ ಬೀಸ್ಕೊಂಬರೋಕ್ಕೆ. ಅದಕ್ಕೋಸ್ಕರ ನೋಡಿಕೊಂಡು ಇದನ್ನು ನೀವು ಮಿಕ್ಸಿಗೆ ಹಾಕ್ಕೋಬೇಕು. ಹಂಗೆ ಮಾಡೋಕೆ ಕೊಟ್ಟರೆ ಅವರು ಬಿಡಿಸ್ಕೊಡಲ್ಲ, ಮಿಷಿನಲ್ಲಿ ಅಂಟ್ಕೊಂಬಿಡುತ್ತೆ ಹಂಗೆ ಹಿಂಗೆ ಅಂತೇಳಿ ಬೀಸ್ಕೊಡಲ್ಲ ಅವರು. ನೀವು ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡಿಬಿಟ್ರೆ ಕಾಣಿಸಲ್ಲ, ಅವಾಗ ಅದ್ರ ಜೊತೇಲಿ ಮಿಕ್ಸ್ ಮಾಡಿಬಿಡಿ. ಒಣಗಿದ್ರೆ ಪುಡಿ ಪುಡಿ ಆಗ್ಬಿಡುತ್ತೆ, ಹಸಿ ಇದ್ದರೆ ಸ್ವಲ್ಪ ಮ್ಯಾಣ್ದಂಗೆ ಆಗ್ಬಿಡುತ್ತೆ. ಅದಕ್ಕೆ ಒಣಗಿಸ್ಕೊಳ್ಳಿ, ಚೆನ್ನಾಗಿ ಒಣಗಿಸ್ಕೊಂಡು ಹುರಿದು ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ನುಣ್ಣಗಾಗ್ಬಿಡುತ್ತೆ, ಅಷ್ಟು ಕಾಣಿಸಲ್ಲ, ಸಣ್ಣ ಸಣ್ಣದಾಗಿ ಪುಡಿ ಪುಡಿ ಆಗ್ಬಿಡುತ್ತೆ. ಆವಾಗ ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ ಅದರಲ್ಲಿ ನಾವು ಅದು ಹಾಕಿದ್ದೀವಿ ಅಂತಲೇ ಅವ್ರಿಗೆ ಗೊತ್ತಾಗಲ್ಲ. ಆವಾಗ ಏನಾಗುತ್ತೆ, ನುಣ್ಣಗೆ ಬಿಡಿಸ್ಕೊಬಂದು ನೀಟಾಗಿ ಇಟ್ಕೋಬೇಕಾಗುತ್ತೆ. ಈ ಥರ ಇದನ್ನು ಅಷ್ಟೇ ನೀಟಾಗಿ ಹುರಿಬೇಕು. ಆಮೇಲೆ ಇದು ಹುರಿದಾದ್ಮೇಲೆ ಕೊಬ್ಬರಿ ಒಂದು ನಾನು ಹುರಿಯೋಕ್ಕಾಗಲಿಲ್ಲ, ಅದು ಹಂಗೇನೆ ಹಾಕ್ಬಿಟ್ಟೆ. ಯಾಕೆಂದರೆ ಆಲ್ರೆಡಿ ಎಲ್ಲ ತುರಿದು ರೆಡಿ ಮಾಡಿ ಇಕ್ಕಿದ್ದೆ. ಒಂಚೂರು ಹುರಿದಿದ್ರೆ ಆಗೋದು, ನೀವು ಹಾಕ್ತೀನಿ ಅಂದರೆ ಹುರ್ಕೊಳ್ಳಿ. ನಾನು ಅದು ಸ್ವಲ್ಪ ಲಾಸ್ಟಲ್ಲಿ ಹುರಿಯೋಕ್ಕಾಗಲಿಲ್ಲ, ಅದನ್ನು ಹಂಗೇನೆ ಹಾಕ್ಬಿಟ್ಟೆ. ಅದು ವೀಡಿಯೋನು ಮಾಡ್ಕೊಳಕ್ಕಾಗಲಿಲ್ಲ ಕೊಬ್ಬರಿದು, ಒಣ ಕೊಬ್ಬರಿದು, ಹಸಿ ಕೊಬ್ಬರಿ ಎಲ್ಲ ಒಣ ಕೊಬ್ಬರಿ, ಒಣ ಕೊಬ್ಬರಿನೇ ಹಾಕಬೇಕು, ಹಸಿದು ಹಾಕ್ಬಾರ್ದು. ಒಣಕೊ ಒಣಗೋಗಿರುತ್ತಲ್ಲ ಅದನ್ನೇ ತುರಿದ್ಬಿಟ್ಟು ಒಂಚೂರು ಬೆಚ್ಚಗೆ ಮಾಡಿ ಹಾಕಿದ್ರೂ ಆಗುತ್ತೆ, ಇಲ್ಲ ಹಂಗೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಈ ರೀತಿ ಹಾಕ್ಕೊಂಡಿದ್ದೆಲ್ಲನೂ ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ನಾನು ಆಗಲೇ ಹೇಳ್ದಾಗೆ. ಇನ್ನು ಮಿಕ್ಕಿದ್ದೆಲ್ಲನೂ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಹಾಗೇನೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು. ನೀವು ಜಾಸ್ತಿ ಕ್ವಾಂಟಿಟಿ ಆದರೆ ಜಾಸ್ತಿ ಆಗುತ್ತೆ, ಸ್ವಲ್ಪ ಕಡಿಮೆ ಆದರೆ ಕಡಿಮೆ ಆಗುತ್ತೆ. ನಾವಂದರೆ ಇದು ಎನಿ ಟೈಮ್ ಮಾಡ್ಸೋಕ್ಕಾಗಲ್ವಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಒಂದೊಂದು ಕೆ ಜಿ ಅಷ್ಟೇ ಹಾಕ್ಕೊಂಡು ಅದಕ್ಕೆ ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ ಅನ್ನೋದಾದರೆ ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ. ನೀವೇನು ಐಟಮ್ ಹಾಕ್ತೀರಾ, ನಾನು ಹೇಳ್ದಂಗೆ ಅಕ್ಕಿ, ರಾಗಿ, ಗೋಧಿ, ಕುಸುಲಕ್ಕಿ ಎಲ್ಲ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಇನ್ನು ಮಿಕ್ಕಿದ್ದೆಲ್ಲ ನಿಮ್ಮ ಇಷ್ಟಾನುಸಾರ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಮಾಡಿ ನೋಡಿ. ಕೈ ಕಾಲು ನೋವಿಂದ ಹಿಡಿದು ಎಲ್ಲನೂ ಗುಣ ಆಗುತ್ತೆ. ನನಗಂತೂ ಕಾಲು ನೋವಂತೂ ತುಂಬಾ ಇರ್ತಿತ್ತು. ಆಮೇಲೆ ನಾವು ಟೈಲರಿಂಗ್ ಕೆಲಸ ಮಾಡೋರ್ಗಂತೂ ಹೇಳ್ತಾನೆ ಇರ್ತೀನಿ, ತುಂಬಾ ಒಳ್ಳೇದಿದು.
ಹಂಗಾಗಿ ಈ ರೀತಿ ಒಂದ್ಸಲ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಎಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ. ಕೊಬ್ಬರಿ ತುರ್ಕೋಬೇಕು, ಅದನ್ನು ಹುರಿದಿಟ್ಟಿದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಕವರ್ ಮೇಲೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಬ ಬಕೆಟ್ಗೆ ಹಾಕೋಣ ಅಂದ್ಕೊಂಡೆ. ಅದು ಬಕೆಟು ಚಿಕ್ಕದು, ಇಡಿಸ್ಲಿಲ್ಲ. ಮತ್ತು ಅದನ್ನೇನು ಮಾಡಿದೆ, ಒಂದು ಚೀಲಕ್ಕೆ ಹಾಕಿದೆ. ಸಾಕಾಗಲ್ಲ, ಜಾಸ್ತಿ ಇತ್ತಲ್ಲ, ಸಾಕಾಗಲಿಲ್ಲ. ಹಂಗೆ ನೋಡಿ ಎಲ್ಲನೂ ಹುರಿದು ಹುರಿದು ಇಕ್ಕಿದ್ದೆ. ಇವಾಗ ಅದೆಲ್ಲ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಒಂದು ಕವರ್ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ನೀಟಾಗಿ ಅದ್ರ ಮೇಲೆ ಮಿಕ್ಸ್ ಮಾಡಿ, ಅದು ಖರ್ಜೂರ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿದ್ದೀನಲ್ವ, ಅದು ಡ್ರೈ ಫ್ರೂಟ್ಸು, ಅದನ್ನು ಪುಡಿ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಇದರಲ್ಲಿ. ನೋಡಿ, ಇದು ಕಡಲೆಕಾಯಿ ಬೀಜ, ಇದರಲ್ಲೂ ಬಾರ್ಲಿ, ಸಬ್ಬಕ್ಕಿ ಎಲ್ಲ ಇದೆ. ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಹಾಕ್ಕೋಬೇಕು. ಈ ರೀತಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಚೀಲಕ್ಕೆ ಹಾಕ್ಕೊಂಡು ತೊಗೊಂಡೋಗ್ಬೇಕು. ಇಲ್ಲ ಬಾಕ್ಸ್ ಇರಲಿಲ್ಲ ದೊಡ್ಡದು, ನಾ ಚಿಕ್ಕ ಬಕೆಟಲ್ಲಿ ಇಡಿಸ್ಲಿಲ್ಲ ಅದು. ಹಾಗಾಗಿ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ದೊಡ್ಡ ಬಾಕ್ಸ್, ದೊಡ್ಡ ಚೀಲಕ್ಕೆ ಹಾಕಿದೆ. ಈ ಥರ ಇದನ್ನು ಮಿಕ್ಸಿಗೆ ಹಾಕಿ ನೋಡಿ, ಮಿಕ್ಸಿಗೆ ಹಾಕಿ
ನೋಡಿ ಫ್ರೆಂಡ್ಸ್, ಆವಾಗಲೇ ಎಲ್ಲ ಕಾಳುಗಳು ಹಾಕಿ ಬಿಡಿಸಿ ಈ ರೀತಿ ಆಗಿದೆ ನೋಡಿ. ಸ್ಪೂನಲ್ಲಿ ತಗೋತೀನಿ, ಕೈಯಲ್ಲಿ ಬೇಡ. ಈ ಥರ ಈ ಥರ ಆಗಿದೆ. ಇವಾಗ ಇದನ್ನು ಯಾವ ರೀತಿ ಗಂಜಿ ಥರನಾದರೂ ಮಾಡ್ಕೋಬೋದು, ಅಂದರೆ ಮುದ್ದೆ ಉಂಡೆ ಥರ ಮಾಡಿಟ್ಕೋಬೋದು. ಬೇಕಾದ್ರೆ ನೀವು ಉಂಡೆ ಮಾಡ್ಕೊಂಡು ಮಕ್ಳಿಗೆ ಒಂದೊಂದು ಉಂಡೆ ಕೊಡ್ಬೋದು. ಬೆಲ್ಲ ಪಾಕ ತಗೊಂಡು ಇದನ್ನ ಹಾಕ್ಬಿಟ್ಟು ಅದಕ್ಕೆ ಬೇಕು ಅಂದರೆ ಸ್ವಲ್ಪ ಹುರ್ಗಡ್ಲೆ ಕಡಲೆಕಾಯಿ ಬೀಜ ಎಲ್ಲ ಹಾಕೊಂಡು ಇಟ್ಕೊಂಡು ಉಂಡೆ ಮಾಡಿ ಇಟ್ಕೊಂಡ್ರೆ ಮಕ್ಳಿಗೆ ಆರೋಗ್ಯ ದಿನ ಒಂದೊಂದು ತಿಂದರೆ ಸಾಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಡೈಲಿ ಗಂಜಿ ಮಾಡ್ಕೊಂಡು ಕುಡಿಬೋದು. ನಾನು ಡೈಲಿ ಕುಡಿಯೋದೇ ಗಂಜಿ, ಅದನ್ನು ತೋರಿಸ್ತೀನಿ, ಉಂಡೆ ಮಾಡೋದು ತೋರಿಸ್ತೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ನೋಡಿ ಫ್ರೆಂಡ್ಸ್, ಇವಾಗ ನೀರು ಇಟ್ಟಿದ್ದೀನಿ, ನೀರು ಕಾಯಬೇಕು. ನಾನಿದು ಸ್ವಲ್ಪ ಜಲ್ಲಡಿ ಅಡಿ ಇಟ್ಕೊಂಡಿದ್ದೀನಿ, ಇನ್ನು ಕ್ಲೀನ್ ಮಾಡಿ ಒಂದು ಬಾಕ್ಸ್ಗೆ ಹಾಕೋಬೇಕು. ಸುಮ್ಮನೆ ಜಲ್ಲಡಿ ಅಡಿ ಸ್ವಲ್ಪ ತಗೊಂಡಿದ್ದೀನಿ. ಸುಮ್ಮನೆ ನಿಮಗೆ ಫಸ್ಟು ನೋಡ್ಕೊಳ್ಳಿ, ಒಂದು ಚಮಚ ಎರಡು ಚಮಚ ಹಾಕೊಳ್ಳಿ. ಅದು ತೆರಡೆ ಆಯಿತು ಅಂದರೆ ಆಮೇಲೆ ಜಾಸ್ತಿ ಹಾಕ್ಕೊಳ್ಳಿ. ನಾನೊಂದು ನಾಲ್ಕು ಚಮಚ ಹಾಕೋತೀನಿ. ಅದು ನೋಡಿಕೊಂಡು ನಿಮಗೆ ಗಟ್ಟಿ ಆಯಿತು ಇಲ್ಲ ತೆಳ್ಳೆ ಆಯಿತು ಅಂದರೆ ಆಮೇಲೆ ಇನ್ನೊಂದು ಚಮಚ ಹಾಕೋಬೋದು. ಇಲ್ಲ ಅಂದರೆ ಸಾಕು ಅಂದರೆ ಸಾಕು, ಗಟ್ಟಿ ಆಗೋಯ್ತು ಅಂದರೆ ಬೇಕಾದ್ರೆ ಒಂದು ಚಮಚ ಕಮ್ಮಿ ಮಾಡ್ಕೊಳ್ಳಿ. ಆ ಥರ ಮಾಡಿಕೊಂಡು ಮಾಡ್ಕೋಬೇಕು ಇದನ್ನ. ಫುಲ್ ಎಲ್ಲ ಇದರಲ್ಲಿ ಹಾಕಿರ್ತೀವಲ್ಲ, ಹಂಗಾಗಿ ಜಾಸ್ತಿ ಇದು ಮಾಡಿದ್ರೆ ಕಷ್ಟ ಆಗುತ್ತೆ. ಆಮೇಲೆ ನೀವು ಎಷ್ಟು ಜನ ಕುಡಿತೀರಾ ಅದ್ರ ಮೇಲೆ ನೀವು ರೆಡಿ ಮಾಡ್ಕೋಬೇಕು. ಎಲ್ಲರೂ ಕುಡಿತೀರಾ ಅಂದರೆ ಜಾಸ್ತಿ ಹಾಕೊಂಡು ಮಾಡ್ಕೊಳ್ಳಿ ದೊಡ್ಡ ಬೋಸಿಲಿ. ಕಮ್ಮಿ ಜನ ಅಂದರೆ ಎಷ್ಟು ಲೋಟ ಬೇಕೋ ಅಷ್ಟು ಲೋಟ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇವಾಗ ನೀರು ಕಾದಿದೆಯಲ್ಲ, ನೀರು ಕಾದಿರೋದಕ್ಕೆ ಇದು ಹಾಕ್ಬೇಕು ನೋಡಿ. ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಯಾಕೆಂದ್ರೆ ನೀವೇನಾದ್ರೂ ಈಗ ಬಿಟ್ರೆ ಇದು ಗಂಟಾಗ್ಬಿಡುತ್ತೆ. ಹಂಗಾಗಿ ಅಲ್ಲೆಲ್ಲ ತಿರುಗಿಸ್ಕೊಂಡು ಇಟ್ಕೋಬೇಕು. ನೀವು ಬೇಕು ಅಂದ್ರೆ ಬೆಲ್ಲ ಹಾಕೋಬೋದು, ಇಲ್ಲ ಬೆಲ್ಲ ಬೇಡ ಅಂದ್ರೆ ಸಕ್ಕರೆನೇ ಹಾಕೋಬೋದು. ಸಕ್ಕರೆಗಿಂತ ಹ್ಮ್ ನೋಡಿ, ಸ್ವಲ್ಪ ಇದೆಲ್ಲ ಕಂತ್ಕೊಂಡ್ಬಿಟ್ಟಿದೆ, ಬೆಲ್ಲ ಹಾಕ್ತಾ ಇದ್ದೀನಿ, ಬೆಲ್ಲ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಹೇಳ್ದಂಗೆ ಬೆಲ್ಲನಾದ್ರೂ ಹಾಕೋಬೋದು, ಸಕ್ಕರೆನಾದ್ರೂ ಹಾಕೋಬೋದು. ಬೆಲ್ಲ ಹಾಕಿದ್ರೇನೆ ಒಳ್ಳೇದು ಆರೋಗ್ಯಕ್ಕೆ ಆರೋಗ್ಯಕ್ಕೆ ಇಲ್ಲಾಂದ್ರೆ ಕಲ್ ಸಕ್ಕರೆನೂ ಹಾಕೋಬೋದು, ತೊಂದರೆ ಏನಿಲ್ಲ, ಕಲ್ ಸಕ್ಕರೆನೂ ಹಾಕೋಬೋದು. ನೋಡಿ, ಇದು ಚೆನ್ನಾಗಿ ಒಂದು ಒಂದು ಕುದಿ ಬಂದ್ರೆ ಸಾಕು. ಯಾಕೆಂದ್ರೆ ಚೆನ್ನಾಗಿ ನಾವು ಆಲ್ರೆಡಿ ಹುರಿದಿದೀವಲ್ಲ, ಅದೇನು ಚೆನ್ನಾಗಿ ಮಳಸ್ಬೇಕು ಅಂತೇನಿಲ್ಲ, ಒಂದು ಕುದಿ ಬಂದ್ರೆ ಸಾಕು. ನೋಡಿ, ಗಟ್ಟಿ ಆಗ್ತಾ ಇದೆ ನೋಡಿ. ಮತ್ತೆ ಹ್ಮ್ ಹ್ಮ್ ನೋಡಿ, ಇಷ್ಟ ಆದ್ರೆ ಆಯ್ತು. ನೋಡಿ, ರೆಡಿ ಆಯ್ತು. ಈಗ ಇದಕ್ಕೆ ಈ ರೀತಿ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್ ಗಂಜಿ. ತುಂಬಾನೇ ಆರೋಗ್ಯಕರವಾದ ಗಂಜಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಾಡ್ಕೊಂಡು ಕುಡಿದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.